ನೀನ್ ಏನು ಕಿಸಿಯಕ್ಕಾಗಲ್ಲ ಜಗದೀಶ್. ನೋಡು, ಆ SIT ಇನ್ಸ್ಪೆಕ್ಟರ್ನ ಯಾರು ಭೀಮನ್ನ ತರಾಟೆ ತೆಗೆದುಕೊಂಡ, ಯಾರು ಕೆಂಪಮ್ಮನ್ನ ಎದುರಿಸ್ದ, ಆ ಟ್ಯಾಗ್ ಲೈನ್ಗೆ ಇನ್ಸ್ಪೆಕ್ಟರ್ ಮಂಜುನಾಥನ್ ಫೋಟೋ ಹಾಕಿ ಪ್ರಮೋಟೆಡ್ ಟು DYSP ಅಂತ ಹೇಳಿ ನನ್ಗೆ ವಾಟ್ಸ್ಆಪ್ ಅಲ್ಲಿ ಕಳಿಸಿದ್ರು. ಕಂಗ್ರಾಚುಲೇಷನ್ಸ್ ಮಂಜುನಾಥ್ ಗೌಡ. ಪವರ್ಫುಲ್ ಅಧಿಕಾರದಲ್ಲಿರೋರು ಭ್ರಷ್ಟರು ಡಿಸೈಡ್ ಮಾಡಿದರೆ ಈ ಕೇಸನ್ನ ಮುಚ್ಚಾಕ್ತೀವಿ ಅಂತ. 97% ನಾವು ನೀವು ನಾವು ಕೂಡ ಸೋಲನ್ನು ಒಪ್ಕೊಳಲ್ಲ. 2009ರಲ್ಲಿ ಸುಮಾರು 500 ಕೋಟಿಗೆ 6 ಕೋಟಿ ಕೊಟ್ಟು ತಗೊಂಡು 500 ಕೋಟಿಗೆ ಮಾರಾಟ ಮಾಡ್ತಾರೆ ಮಾರುತಿ ಸುಜುಕಿ ಜಿಂದಾಲ್ ಅವ್ರಿಗೆ. KIADB ಒಂದು ಕರ್ನಾಟಕದಲ್ಲಿ KIADB ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಆಗಿ ಕನ್ವರ್ಟ್ ಆಗಿದೆ. 20 ವರ್ಷಗಳಿಂದ KIADB ಮಾಡ್ತಾ ಇರೋದೆಲ್ಲ ರಿಯಲ್ ಎಸ್ಟೇಟ್ ಕೆಲಸ. ಟಿವಿ ಚಾನೆಲ್ ಅಲ್ಲಿ ಅಜಿತ್ ಹನುಮಕ್ಕನವರು ಏನು ಪುಂಗಿದೋ ಪುಂಗಿದೆ ನೋಡು. ಅಜಿತ್ ಹನುಮಕ್ಕನವರ್, ನಿಮ್ಮ ಬಾಸ್ ಸೋಕಾಲ್ಡ್ ರಾಜೀವ್ ಚಂದ್ರಶೇಖರನ ಮಾವ ಅಜಯ್ ಗೋಪಾಲ್ ನಂಬಿಯಾರ್ ಮತ್ತೆ ಅಂಜಲಿನಾ ಅವ್ರ ವೈಫು ಮತ್ತೆ 6 ಜನ ಡೈರೆಕ್ಟರ್ಗಳು ಸೇರ್ಕೊಂಡು KIADBಗೆ ಫ್ಯಾಕ್ಟರಿ ಆಗ್ತೀವಿ ಅಂತೇಳಿ ಪುಂಗಿ ಕರ್ನಾಟಕದ ರೈತರ ಕೈಗೆ ಚಿಪ್ಪನ್ನ ಕೊಟ್ಟು ಈ ರೀತಿ ಬೋಗಸ್ ಬಿಸ್ನೆಸ್ ಮೆನ್ಗಳಿಗೆ ಲ್ಯಾಂಡ್ಗಳನ್ನ ಕೊಟ್ಟು ರಿಯಲ್ ಎಸ್ಟೇಟ್ ಮಾಡಿ ಆ ಕೃಷಿ ಜಮೀನನ್ನ ಬೋಗಸ್ ಮಾಡೋ ಇಂಥ ಭ್ರಷ್ಟ ಏನೋ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅನ್ನೋ ಮಿನಿಸ್ಟರ್ಗಳು ಆ dharmasthala ಒಂದು ಯುದ್ಧಕಾಂಡವಾಗಿ ಮಾರ್ಪಟ್ಟಿದೆ. ಓಕೆ, ಆ ಯುದ್ಧಕಾಂಡದಲ್ಲಿ ನಾನು ಮುಳ್ಳ ಕೆಲಸ ಮಾಡ್ತೀನಿ. I will be a thorn. ಈ dharmasthala ದ ಯುದ್ಧಕಾಂಡದಲ್ಲಿ ಈ ನ್ಯಾಯ ಅನ್ನೋದು, dharmasthala ದ ಹತ್ಯಾಕಾಂಡದ ನ್ಯಾಯದಲ್ಲಿ ನ್ಯಾಯ ಅನ್ನೋದು ಒಂದು ಹೂವಾಯ್ತು ಅಂತಂದ್ರೆ ಖಂಡಿತವಾಗಿಯೂ ಕೂಡ ನಾವು ಅದಕ್ಕೆ ಮುಳ್ಳಾಗಿ ಕಾಯ್ತೀವಿ ಅಂತ ಈ ಕರ್ನಾಟಕದ ಜನತೆಗೆ ಭರವಸೆಯನ್ನು ಕೊಡುತ್ತಾ, ಏನೇ ಏರಿಳಿತ ಆಗಿರ್ಲಿ dharmasthala ದ ವಿಚಾರದಲ್ಲಿ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಮಾತ್ರ ಕಳ್ಕೊಂಬೇಡಿ. ಇದೊಂದೇ ನನ್ನ ರಿಕ್ವೆಸ್ಟ್. ಏನ್ ಬೇಕಾದ್ರೆ ಆಗ್ಲಿ, let it anything happen, but ಕರ್ನಾಟಕದ ಜನತೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ಮಾತ್ರ ನೀವು ಕಳ್ಕೊಂಬಾರ್ದು. ಇದೇ ನನ್ನ ಕಡೆಯಿಂದ ಒಂದು ಮನವಿ. ಈ dharmasthala ದ ಹತ್ಯಾಕಾಂಡದ ಯುದ್ಧಕಾಂಡದ ಹೋರಾಟದಲ್ಲಿ ಈ ಯುದ್ಧ, ಈ ಒಂದು ಹತ್ಯಾಕಾಂಡ ಒಂದು ಹೂವಾದ್ರೆ ಖಂಡಿತವಾಗಿ ನಾನು ಮುಳ್ಳಾಗಿ ಕೆಲಸ ಮಾಡ್ತೇನೆ. ನೋಡಕ್ಕೆ ಮುಳ್ಳು ಏನಕ್ಕೆ ಅಂತಂದ್ರೆ, ಇದನ್ನ ಮುಟ್ಟಕ್ ಬಂದ್ರೆ ಆ ಮುಳ್ಳು ಹೆಂಗ್ ಚುಚ್ಚುತ್ತೆ ಅಂತಂದ್ರೆ ಮೋಸ್ಟ್ಲಿ ಚುಚ್ಚಿಸ್ಕೊಂಡೋಗಿ ಹೆಂಗ್ ಗೊತ್ತಾಗುತ್ತೆ. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, dharmasthala ದ ವಿಚಾರದಲ್ಲಿ ಕರ್ನಾಟಕದ 97% ಎಕ್ಸ್ಪೆಕ್ಟ್ ಮಾಡ್ದಂಗೆ ನ್ಯಾಯ ಅಂತೂ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಒಂದಷ್ಟು ಡೆವಲಪ್ಮೆಂಟ್ಗಳಾಗಿದೆ. ಏನ್ ಡೆವಲಪ್ಮೆಂಟು ಅಂತಂದ್ರೆ, ನನ್ಗೆ ಯಾರೋ ಒಬ್ಬ ವಾಟ್ಸಪ್ ಅಲ್ಲಿ ಕಳ್ಸಿದ, ಏನು ಅಂತಂದ್ರೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನಿಗೆ ಪ್ರಮೋಷನ್ ಆಯ್ತು, ಜಗ್ಗನಿಗೆ ಫಾರ್ವರ್ಡ್ ಮಾಡುವಂತ ಯಾರೋ ಹಾಕಿ ಒಂದು ಟ್ಯಾಗ್ ಲೈನ್ ಹಾಕಿ ಕಳ್ಸಿದ್ರು. ಅಂದ್ರೆ dharmasthala ದ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನಿಗೆ ಪ್ರಮೋಷನ್ ಆಗಿರೋದನ್ನ, ಅಂದ್ರೆ ಏನು ನೀನ್ ಕಿಸಿಯಕ್ಕಾಗಲ್ಲ, ನೀನ್ ಲೈವ್ ಮಾಡಿದ್ರು ಅಷ್ಟೇ, SIT ಮಾಡಿಸಿದ್ರು ಅಷ್ಟೇ, ಕಿರ್ಚಾಡಿದ್ರು ಅಷ್ಟೇ, ನೀನ್ ಏನು ಕಿಸಿಯಕ್ಕಾಗಲ್ಲ ಜಗದೀಶ್. ನೋಡು, ಆ SIT ಇನ್ಸ್ಪೆಕ್ಟರ್ನ ಯಾರು ಭೀಮನ್ನ ತರಾಟೆ ತೆಗೆದುಕೊಂಡ, ಯಾರು ಕೆಂಪಮ್ಮನ್ನ ಎದುರಿಸ್ದ, ಅವ್ರಿಗೆ ಸರ್ಕಾರದ ಕೈಲೇ ಪ್ರಮೋಷನ್ ಕೊಡಿಸಿದ್ದೀವಿ ಅಂತ ಹೇಳುತ್ತಾ ಆ ಟ್ಯಾಗ್ಲೈನ್ಗೆ ಇನ್ಸ್ಪೆಕ್ಟರ್ ಮಂಜುನಾಥನ್ ಫೋಟೋ ಹಾಕಿ ಪ್ರಮೋಟೆಡ್ ಟು DYSP ಅಂತ ಹೇಳಿ ನನ್ಗೆ ವಾಟ್ಸ್ಆಪ್ ಅಲ್ಲಿ ಕಳಿಸಿದ್ರು. ಕಂಗ್ರಾಚುಲೇಷನ್ಸ್ ಮಂಜುನಾಥ್ ಗೌಡ, ಮಂಜುನಾಥ್ ಗೌಡನಿಗೆ ಕಂಗ್ರಾಚುಲೇಷನ್ ಹೇಳುತ್ತಾ ಆ ವಾಟ್ಸ್ಆಪ್ ಕಳಿಸಿದವನಿಗೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ ಬ್ರದರ್, ನಾನು ಅನ್ಕೊಂಡಂಗೆ ಏನು ಆಗುತ್ತೋ ಇಲ್ಲೋ ಅದು ಸಮಯ ನಿರ್ಧಾರ ಮಾಡುತ್ತೆ ಬ್ರದರ್. ಬಟ್ ನೀನ್ ಕಳ್ಸಿರೋಂತ ಫೋಟೋ ಇದೆಯಲ್ಲ, ಪ್ರಮೋಷನ್ ಫೋಟೋ, ವಂಡರ್ಫುಲ್. ಅದಕ್ಕೊಂದು ಪೀಠಿಗೆ ಹಾಕ್ತೀನಿ, ಒಂದೇ ಒಂದು ಸಣ್ಣ ಪೀಠಿಗೆ ಅಂತಂದ್ರೆ, ಮಂಜುನಾಥ್ ಗೌಡನಿಗೆ ಪ್ರಮೋಷನ್ ಕೊಟ್ಟಿರುವಂತ ಸರ್ಕಾರಕ್ಕೂ ಮಂಜುನಾಥ್ ಗೌಡನಿಗೂ ಆತ್ಮಗಳಿಗೂ ಕಂಗ್ರಾಚುಲೇಷನ್ ಹೇಳುತ್ತಾ, ನಾನ್ CM ಆದ್ರೆ ನಾನು CM ಆಗ್ತೀನಿ, CM ಆದ್ರೆ ಮಂಜುನಾಥ್ ಗೌಡನನ್ನ CM ಆಫೀಸಲ್ಲಿ ಕೆಲ್ಸಕ್ಕೆ ಮಾಡ್ಕಂತೀನಿ, ಆಗ್ಬೋದಾ? ನಾನು ಒಂದಲ್ಲ ಒಂದ್ ದಿವಸ ಚೀಫ್ ಮಿನಿಸ್ಟರ್ ಆಗ್ತೀನಿ. dharmasthala ದ ಹತ್ಯಾಕಾಂಡದಲ್ಲಿ inspector and now promoted DYSP ಆಗಿರುವ, DYSP ರ್ಯಾಂಕ್ಗೆ ಪ್ರಮೋಟ್ ಆಗಿರುವ ಮಂಜುನಾಥ್ ಗೌಡನಿಗೆ ಗೌಡನ ಪ್ರಮೋಷನ್ ಕಂಗ್ರಾಚುಲೇಷನ್ ಹೇಳುತ್ತಾ, ನಾನ್ CM ಆದ ದಿವಸ ಮಂಜುನಾಥ್ ಗೌಡನ್ನ CM ಆಫೀಸಲ್ಲಿ ಕೆಲ್ಸಕ್ಕೆ ಮಾಡ್ಕೊಂತೀನಿ. ಇಷ್ಟು ಹೇಳುತ್ತಾ, SIT ನಲ್ಲಿ ಒಂದಷ್ಟು ಜನ ಜೈಲ್ಗೆ ಹೋಗ್ತಾರೆ. ಜೈಲ್ಗೆ ಹೋಗಿಲ್ಲ ಅಂತಂದ್ರೆ, SIT ಲಿರೋ ಜೈಲ್ಗೆ ಹೋಗಿಲ್ಲ ಅಂತಂದ್ರೆ, ನಾನ್ CM ಆದಾಗ ಮಂಜುನಾಥ್ ಗೌಡನನ್ನ ನನ್ನ CM ಆಫೀಸ್ಗೆ ಮಡ್ಕಂತೀನಿ ಕೆಲ್ಸಕ್ಕೆ. I will personally keep in my CM office, okay ಅಂತ ಹೇಳುತ್ತಾ, ಕಮಿಂಗ್ ನೆಕ್ಸ್ಟ್ is ಸುವರ್ಣ ನ್ಯೂಸಿನ dharmasthala ದ ಹತ್ಯಾಕಾಂಡದ ವಿಚಾರದಲ್ಲಿ ಕರ್ನಾಟಕದ ಜನತೆ ನಂಬಿಕೆಯನ್ನ ಕಳೆದುಕೊಳ್ಳಬೇಡಿ. ಈ ಹೋರಾಟ ಒಂದು ಯುದ್ಧಕಾಂಡವಾಗಿ ಪರಿಣಾಮ ಆಗಿದೆ. They have decided, yes, ನಾವು ರಕ್ಷಣೆ ಮಾಡೇ ಮಾಡ್ತೀವಿ ಅಂತ. ಹಾಗಂತ ಸಾಮಾನ್ಯ ಜನರು 97%, 3% ಪವರ್ಫುಲ್ ಅಧಿಕಾರದಲ್ಲಿರೋರು ಭ್ರಷ್ಟರು ಡಿಸೈಡ್ ಮಾಡಿದರೆ ಈ ಕೇಸನ್ನ ಮುಚ್ಚಾಕ್ತೀವಿ ಅಂತ. 97% ನಾವು ಕೂಡ ಸೋಲನ್ನು ಒಪ್ಕೊಳಲ್ಲ, ನಾವು ಕೂಡ ಕಾದ್ ನೋಡ್ತೀವಿ, ನಾವು ಕೂಡ ನಿಮಗೆ ಸೆಡ್ ಕೊಡ್ತೀವಿ, ನಾವು ಕೂಡ ನ್ಯಾಯ ತಗೊಂಡೇ ತಗೊಳ್ತೀವಿ ಅಂತ ಈ ಮೂಲಕ ಹೇಳುತ್ತಾ, coming next is KADB. KADB Karnataka Industrial Area Development Board ಏನಿದೆ, ಓಕೆ, ಅದರಲ್ಲಿ ರಾಜೀವ್ ಚಂದ್ರಶೇಖರ್ ಹೆಂಡತಿ ಮಾವ 150 ಎಕರೆ ದಾಬಾಸ್ಪೇಟೆ ಹತ್ರ ಗ್ರಾಂಟ್ ಮಾಡಿಸ್ಕೊಂಡು 1995ರಲ್ಲಿ 2009ರಲ್ಲಿ ಸುಮಾರು 500 ಕೋಟಿಗೆ, 6 ಕೋಟಿ ಕೊಟ್ಟು ತಗೊಂಡು 500 ಕೋಟಿಗೆ ಮಾರಾಟ ಮಾಡ್ತಾರೆ ಮಾರುತಿ ಸುಜುಕಿ ಜಿಂದಾಲ್ ಅವ್ರಿಗೆ. ಕೆಐಡಿಬಿ ಒಂದು ಕರ್ನಾಟಕದಲ್ಲಿ ಕೆಐಡಿಬಿ ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಆಗಿ ಕನ್ವರ್ಟ್ ಆಗಿದೆ. 20 ವರ್ಷಗಳಿಂದ ಕೆಐಡಿಬಿ ಮಾಡ್ತಾ ಇರೋದೆಲ್ಲ ರಿಯಲ್ ಎಸ್ಟೇಟ್ ಕೆಲಸ. 150 ಎಕರೆ ರಾಜೀವ್ ಚಂದ್ರ, ಸುವರ್ಣ ನ್ಯೂಸಿನ ರಾಜೀವ್ ಚಂದ್ರಶೇಖರ್ ಮಾವನಿಗೆ ಕೊಟ್ಟಿದ್ದು ಬಿಪಿಎಲ್ ಫ್ಯಾಕ್ಟರಿ ಮಾಡಿ ಉದ್ಯೋಗ ಸೃಷ್ಟಿ ಮಾಡ್ತೀರಂತ. ಆ ವ್ಯಕ್ತಿ ಒಂದು ಶೆಡ್ ಕೂಡ ಕಟ್ಟಿಲ್ಲ. ಬದಲಿಗೆ ಅದನ್ನ ಅಬ್ಸಲ್ಯೂಟ್ ಸೇಲ್ ಡೀಡ್ ತಗೊಂಡು ಲೀಸ್ ಡೀಡ್ ಕೊಟ್ಟಿರ್ತಾರೆ, ಕೆಐಡಿಬಿ ಅವರು ಲೀಸ್ ಕೊಟ್ಟಿರ್ತಾರೆ. ಅಬ್ಸಲ್ಯೂಟ್ ಸೇಲ್ ಡೀಡ್ ತಗೊಂಡು ಕುವೈತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು 150 ಎಕರೆನ ಕಾಸು ಮಾಡಿಕೊಂಡು 6 ಕೋಟಿ ಕೊಟ್ಟು ದಾಬಾಸ್ಪೇಟೆ ರೈತರನ್ನ ಮುಣುಗಿಸಿ ಕೆಐಡಿಬಿ ರಾಜೀವ್ ಚಂದ್ರಶೇಖರ್ ಮಾವನ ಮತ್ತೆ ಹೆಂಡತಿಗೆ, ಅವರಿಬ್ರು ಡೈರೆಕ್ಟರ್ ಬಿಬಿಎಲ್ ಇಂಡಿಯಾ ಲಿಮಿಟೆಡ್ಗೆ, ಅವ್ರಿಗೆ 150 ಎಕರೆ ಕೃಷಿ ಭೂಮಿಯನ್ನ ಕಿತ್ತು ಕೊಡ್ತಾರೆ. ಒಂದು ಶೆಡ್ ಕೂಡ ಕಟ್ಟಲ್ಲ. ಸುವರ್ಣ ನ್ಯೂಸಿನ ಚಂದ್ರಶೇಖರ್, ರಾಜೀವ್ ಚಂದ್ರಶೇಖರ್ ಮಾವ ಹೆಂಡತಿ, ಅವರ ಹೆಂಡತಿ ಸಹ ಡೈರೆಕ್ಟರ್, 6 ಜನ 7 ಜನ ಡೈರೆಕ್ಟರ್ ಇದ್ದಾರೆ. ಬಿಪಿಎಲ್ ಇಂಡಿಯಾ ಲಿಮಿಟೆಡ್ ಅನ್ನೋ ಕಂಪನಿಯನ್ನ ಸೃಷ್ಟಿ ಮಾಡಿ ರೈತರ ಕೃಷಿ ಜಮೀನನ್ನ ಕಿತ್ತುಕೊಂಡಂತ ಕೆಡಿಬಿ 1995ರಲ್ಲಿ ರಾಜೀವ್ ಚಂದ್ರಶೇಖರ್ ಮಾವನ್ ಕೊಡ್ತಾರೆ, ಅಜಿತ್ ನಂಬಿಯಾರ್ ಅಂತ, ಅಜಿತ್ ಗೋಪಾಲ್ ನಂಬಿಯಾರ್ ಅಂತ. ಆ ವ್ಯಕ್ತಿ ಒಂದು ಶೆಡ್ ಕೂಡ ಕಟ್ಟಲ್ಲ, ಒಂದು ಫ್ಯಾಕ್ಟರಿ ಕೂಡ ಕಟ್ಟಲ್ಲ, ಒಂದು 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 ಇಂಡಸ್ಟ್ರಿ ಕೂಡ ಕಟ್ಟಲ್ಲ. ಬದಲಿಗೆ ಅದನ್ನ ಕುವೈತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು 2004ರಲ್ಲಿ, 2009ರಲ್ಲಿ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಆಶೀರ್ವಾದ ಪಡ್ಕೊಂಡು ಪರ್ಮಿಷನ್ ತಗೊಂಡು ಅದನ್ನ ಬಿಡಿ ಬಿಡಿಯಾಗಿ 500 ಕೋಟಿಗೆ, ಅಂದಾಜು 500 ಕೋಟಿಗೆ ಸುವರ್ಣ ನ್ಯೂಸ್ ರಾಜೀವ್ ಚಂದ್ರಶೇಖರ್ ಮಾವ ಹೆಂಡತಿ ಮಾರಾಟ ಮಾಡ್ತಾರೆ. ಈ ರೀತಿ ಅಕ್ರಮ ಮಾಡಕ್ಕೋಸ್ಕರ ಕರ್ನಾಟಕದಲ್ಲಿ ಕೆಡಿಬಿನ ಬಳಸ್ತಾ ಇದ್ದೀರಾ. 55 ವರ್ಷಗಳ ಇತಿಹಾಸ, 1,55,000 ಎಕರೆ ಕೃಷಿ ಭೂಮಿಯನ್ನ ಕೆಡಿಬಿ ಕಿತ್ಕೊಂಡಿದೆ in the name of establishing factories. ನಿಜವಾಗ್ಲೂ ಕೆಡಿಬಿ ತಗೊಂಡ್ರು ಲ್ಯಾಂಡ್ಗಳು ನಿಜವಾಗ್ಲೂ ಫ್ಯಾಕ್ಟರಿ ಆಗಿದ್ಯಾ ಅಥವಾ ಸುವರ್ಣ ನ್ಯೂಸ್ ರಾಜೀವ್ ಚಂದ್ರಶೇಖರ್ ಮಾವನ ಬಿಪಿಎಲ್ ಕಂಪನಿ ತರ ಬೋಗಸ್ ರಿಯಲ್ ಎಸ್ಟೇಟ್ ದಂಧೆ ಆಗಿದ್ಯಾ? ಇದರ ಬಗ್ಗೆ ನಿನ್ನೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೆ. We have filed a complaint to CBI, okay, we have filed a complaint to ED, we have filed a complaint to Chief Minister of Karnataka ಸಿದ್ದರಾಮಯ್ಯನವ್ರಿಗೆ, industrial minister MB Patil ಅವ್ರಿಗೆ, ಕೃಷ್ಣ ಬೈರೇಗೌಡರಿಗೆ, ಕಂದಾಯ ಸಚಿವರಿಗೆ. ಇದು ದೊಡ್ಡ ಸ್ಕ್ಯಾಮು. ಕೆಡಿಬಿ ನಡೀತಾ ಇರೋದೆಲ್ಲ ಸ್ಕ್ಯಾಮು. 90% ಸ್ಕ್ಯಾಮ್ ನಡೀತಾ ಇದೆ, 10% ಕಾನೂನಾತ್ಮಕ ಕೆಲಸ ಮಾಡ್ತಾ ಇದ್ದಾರೆ. ಈ 90% ಸ್ಕ್ಯಾಮ್ ಅಲ್ಲಿ ಇದು ಕೂಡ ಒಂದು ಬಿಪಿಎಲ್ ಇಂಡಿಯಾ ಲಿಮಿಟೆಡ್ ರಾಜೀವ್ ಚಂದ್ರಶೇಖರ್ ಅವನ ಮಾವ ಹೆಂಡತಿ ಮಾಡಿರೋದು ಕೂಡ ಸ್ಕ್ಯಾಮೆ. ಬಿಪಿಎಲ್ ಕಂಪನಿ ಓಪನ್ ಮಾಡ್ತೀವಿ ಅಂತೇಳಿ ನೆಲಮಂಗಲದ ದಾಬಸ್ಪೇಟೆನಲ್ಲಿ 150 ಎಕರೆ 149.55 ಗುಂಟೆಯನ್ನ, ಅಂದ್ರೆ ಅಂದಾಜು 150 ಎಕರೆನ ಗ್ರಾಂಟ್ ಮಾಡಿಸ್ಕೊಂಡು ಒಂದು ಫ್ಯಾಕ್ಟರಿ ಕೂಡ ಕಟ್ಟಿಲ್ಲ, ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿಲ್ಲ. 14 ವರ್ಷ ಪೆಂಡಿಂಗ್ ಇಟ್ಕೊಂಡು 14 ವರ್ಷದಲ್ಲಿ 14 ವರ್ಷಕ್ಕೆ ಮುಂಚೆನೆ ಕುವೈತ್ ಬ್ಯಾಂಕ್ಗೆ 150 ಎಕರೆ ಅಡಮಾನ ಇಟ್ಟು ಇದೇ ರಾಜೀವ್ ಚಂದ್ರಶೇಖರ್ ಟಿವಿ ಚಾನೆಲ್ ಅಲ್ಲಿ ಅಜಿತ್ ಹನುಮಕ್ಕನವರು ಏನು ಪುಂಗಿದೋ ಪುಂಗಿದೆ ನೋಡು. ಅಜಿತ್ ಹನುಮಕ್ಕನವರ್, ನಿಮ್ಮ ಬಾಸ್ ಸೋಕಾಲ್ಡ್ ರಾಜೀವ್ ಚಂದ್ರಶೇಖರನ ಮಾವ ಅಜಯ್ ಗೋಪಾಲ್ ನಂಬಿಯಾರ್ ಮತ್ತೆ ಅಂಜಲಿನಾ ಅವ್ರ ವೈಫು ಮತ್ತೆ 6 ಜನ ಡೈರೆಕ್ಟರ್ಗಳು ಸೇರ್ಕೊಂಡು ಕೆಡಿಬಿಗೆ ಫ್ಯಾಕ್ಟರಿ ಹಾಕ್ತೀವಿ ಅಂತೇಳಿ ಪುಂಗಿ, ಕೆಡಿಬಿಗೆ ಫ್ಯಾಕ್ಟರಿ ಹಾಕ್ತೀವಿ ಅಂತೇಳಿ ಪುಂಗಿ 150 ಎಕರೆ ರೈತರ ಜಮೀನನ್ನ ಕಿತ್ಕೊಂಡು, ಅಕ್ವೈರ್ ಮಾಡಿ ಕಿತ್ಕೊಂಡು ಅದರಲ್ಲಿ ಫ್ಯಾಕ್ಟರಿನೂ ಹಾಕಿಲ್ಲ, ಅವ್ರ ಅಜ್ಜಿ ತಲೆನೂ ಹಾಕಿಲ್ಲ. ಬದಲಿಗೆ ತಗೊಂಡೋಗಿ ಕುವೈತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು 150 ಎಕರೆನ ಮಾರುತಿ ಸುಜುಕಿ ಜಿಂದಾಲ್ ಅವ್ರಿಗೆ ಬಿಡಿ ಬಿಡಿಯಾಗಿ 500 ಕೋಟಿಗೆ ಮಾರಾಕ್ತಾರೆ. 6 ಕೋಟಿಗೆ ತಗೊಂಡಂತ ರೈತರ ಜಮೀನನ್ನ ರಾಜೀವ್ ಚಂದ್ರಶೇಖರ್ ಮಾವ ಹೆಂಡತಿ ಅಂದಾಜು 500 ಕೋಟಿಗೆ ಮಾರಾಟ ಮಾಡ್ತಾರೆ 14 ವರ್ಷದಲ್ಲಿ. ಕರ್ನಾಟಕದಲ್ಲಿ ಕೃಷಿ ಜಮೀನು ಕೆಐಡಿಬಿ ತಗೊಳೋದು ದಂಧೆ ಮಾಡಕ, ರಿಯಲ್ ಎಸ್ಟೇಟ್ ಮಾಡಕ? ಈ ರೀತಿ ಕೇರಳದಿಂದ ಬಂದಂತ ರಾಜೀವ್ ಚಂದ್ರಶೇಖರ್ MP ಆಗ್ತಾನೆ, ರಾಜ್ಯಸಭಾ ಮೆಂಬರ್ ಆಗ್ತಾನೆ. ಒಂದೆರಡಲ್ಲ, ಹತ್ತಾರು ಹಗರಣಗಳಿದೆ, ಸಾಲು ಸಾಲಾಗಿ ನಿಂತಿದೆ. We want to ask, ಯಾವ ನೈತಿಕತೆ ಇದೆ ರಾಜೀವ್ ಚಂದ್ರಶೇಖರ್ ಒಬ್ಬ ರಾಜ್ಯಸಭಾ ಮೆಂಬರ್ ಆಗಿ, ಸುವರ್ಣ ನ್ಯೂಸಿನ ಓನರ್ ಆಗಿ, ನಿಮ್ಮ ಮಾವನವರು ಹೆಂಡತಿ 150 ಎಕರೆ BPL company open ಮಾಡ್ತೀವಿ, ಕಲರ್ ಟೆಲಿವಿಷನ್ ಮಾಡ್ತೀವಿ ಅಂತ ಸುಳ್ಳು ಹೇಳಿ ಗ್ರಾಂಟ್ ಮಾಡಿಸ್ಕೊಂಡು ಕುವೈತ್ ಬ್ಯಾಂಕ್ ಅಲ್ಲಿ ಅಡಮಾನ ಇಟ್ಟು ಈಗ ಅದರ ವಿರುದ್ಧವೇ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಕರ್ನಾಟಕ ಮಹಿಳಾ ಆಯೋಗ ಲೆಟರ್ ಬರೆದ್ರೆ SIT ಮಾಡೋ ಸಿದ್ದರಾಮಯ್ಯ, ಪ್ರಿಯಾಂಕ ಖರ್ಗೆ ಏನೋ RSS ಅನ್ನ ಬ್ಯಾನ್ ಮಾಡಿ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡೋ ಸಿದ್ದರಾಮಯ್ಯ. 150 ಎಕರೆ ಇವತ್ತಿನ ಬೆಲೆ, ಇವತ್ತಿನ ಮಟ್ಟಿಗೆ ದಾಬಸ್ಪೇಟೆ 150 ಎಕರೆ ಲ್ಯಾಂಡು ಚಿನ್ನದ ಬೆಲೆ ಇದೆ. ಚಿನ್ನದ ಬೆಲೆ ರೈತರ ಜಮೀನಿಗೆ ಕೊಳ್ಳಿ ಇಟ್ಟಂತ ಈ ರೀತಿ ಬೋಗಸ್ BPL India ಲಿಮಿಟೆಡ್ಗಳು, ಆ ರೀತಿ ಅವರನ್ನ ಪೋಷಿಸುವ ಕೆಐಡಿಬಿ ಭ್ರಷ್ಟ ಅಧಿಕಾರಿಗಳು, ಆವತ್ತಿನ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅನ್ನೋ ಒಬ್ಬ ಭ್ರಷ್ಟ ಮಂತ್ರಿ ಈ ಎಂಟೈರ್ ಡೀಲ್ ಅನ್ನ ಮಾಡಿದ್ದಾರೆ. 150 ಎಕರೆ ಲ್ಯಾಂಡ್ ಅನ್ನ ಬೋಗಸ್ ಗ್ರಾಂಟ್ ಮಾಡಿಸ್ಕೊಂಡು ಸುಳ್ಳು ಹೇಳಿ ಫ್ಯಾಕ್ಟರಿ ಮಾಡ್ತೀವಿ ಅಂತೇಳಿ ಮಾರಾಟ ಮಾಡಿದ್ದು ಎಷ್ಟು ಸರಿ? MB Patil ಅವರಿಗೆ, the KIADB minister, industrial minister ಅವರಿಗೆ we have sent a complaint. SIT ರಚನೆ ಮಾಡಿ ಅಂತೇಳಿ ಸಿಎಂಗೆ ಕೊಟ್ಟಿದ್ದೀವಿ. ಇಡಿ ಸಿಬಿಐಗೂ ಕೂಡ. ರಾಜೀವ್ ಚಂದ್ರಶೇಖರನ ಪಾತ್ರ ಏನು? ಒಬ್ಬ ರಾಜ್ಯಸಭಾ ಮೆಂಬರ್ ಆಗಿ ಸುವರ್ಣ ನ್ಯೂಸಿನ ಯಜಮಾನನಾಗಿ ಈ ದಂಧೆನಲ್ಲಿ ರಾಜೀವ್ ಚಂದ್ರಶೇಖರ್ ಪಾತ್ರ ಏನು? ಅವರ ಮಾವ ಯಾಕೆ ಸುಳ್ಳು ಹೇಳಿ ಕೆಡಿಬಿ ಇಂದ ರೈತರ ಜಮೀನನ್ನ ಕಿತ್ಕೊಂಡು ರಿಯಲ್ ಎಸ್ಟೇಟ್ ಮಾಡಿ 500 ಕೋಟಿ ದುಡ್ಡು ಮಾಡಿದ್ರು? ಇದನ್ನ ಕರ್ನಾಟಕ ಸರ್ಕಾರ ಬಂದು ಗೆದ್ದು ಬಂದಂತ ಸರ್ಕಾರಗಳು ಕಣ್ಮುಚ್ಕೊಂಡು ಹೆಂಗ್ ಕೂತ್ಕೊಂಡಿದೆ? ಇವತ್ತು MB Patil ಅವರಿಗೆ I am personally meeting him. ಅವರ ಮನೆಯಲ್ಲಿ ಪಾಟೀಲ್ರನ್ನ ಭೇಟಿ ಮಾಡ್ತಾ ಇದ್ದೀವಿ. We want ಈ ರಾಜೀವ್ ಚಂದ್ರಶೇಖರ್ನ 150 ಎಕರೆ ಮಾವನ 150 ಎಕರೆ ಕೆಡಿಬಿ ದಾಬಸ್ಪೇಟೆ ಲ್ಯಾಂಡ್ ಸ್ಕ್ಯಾಮ್ ಅನ್ನ SIT ಅನ್ನ ರಚನೆ ಮಾಡಿ ಈ ಲ್ಯಾಂಡ್ ಅನ್ನ ಮುಟ್ಗೋಲ್ ಹಾಕೊಳ್ಬೇಕು. ಆವತ್ತಿನ ಮಂತ್ರಿ ಹೇಳ್ದ ಅಂತ 150 ಎಕರೆ ಲ್ಯಾಂಡ್ ಅನ್ನ ಕೊಟ್ಟಿದ್ದಾರೆ, ಅದು ಸ್ಕ್ಯಾಮ್ ಆಗಿದೆ, SIT ತನಿಖೆ ಆಗ್ಲೇಬೇಕು ಅಂತ we have filed a complaint. ನೋಡೋಣ ಇವ್ರು ಏನ್ ಮಾಡ್ತಾರೆ ಅಂತ. ಒಂದಂತೂ ನಿಜ ಸ್ನೇಹಿತರೆ, ಕರ್ನಾಟಕದ ರೈತರ ಕೈಗೆ ಚಿಪ್ಪನ್ನ ಕೊಟ್ಟು ಈ ರೀತಿ ಬೋಗಸ್ ಬಿಸ್ನೆಸ್ ಮೆನ್ಗಳಿಗೆ ಲ್ಯಾಂಡ್ಗಳನ್ನ ಕೊಟ್ಟು ರಿಯಲ್ ಎಸ್ಟೇಟ್ ಮಾಡಿ ಆ ಕೃಷಿ ಜಮೀನನ್ನ ಬೋಗಸ್ ಮಾಡೋ ಇಂಥ ಭ್ರಷ್ಟ ಏನೋ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅನ್ನೋ ಮಿನಿಸ್ಟರ್ಗಳು, ಆವತ್ತಿನ ಕೆಡಿಬಿ ಅಧಿಕಾರಿಗಳು ಇದನ್ನೆಲ್ಲ ಸುಮ್ನೆ ನೋಡ್ಕೊಂಡು ಸುಮ್ನೆ ಕೂತಿರುವಂತ ರೈತರ ಕೈಗೆ ಚಿಪ್ಪು, ಕೆಡಿಬಿ ಲ್ಯಾಂಡ್ ಡೀಲರ್ಗಳಿಗೆ ಸಿಕ್ತು ಚಿನ್ನದ ಗಟ್ಟಿ ಅಂತ ಹೇಳುತ್ತಾ, ಬರೀ ಇದೊಂದೇ ಅಂತಲ್ಲ, it's not only that. ಒಂದು ಮಠದ ಸ್ವಾಮೀಜಿ ಟೀಮ್ ಬಳಿ 50ಕ್ಕೂ ಹೆಚ್ಚು ಇಂಪೋರ್ಟೆಡ್ ಕಾರ್ಸ್ ಇದೆ. ಒಂದು ಮಠದ ಸ್ವಾಮೀಜಿ, ಬರೀ ಸರ್ಕಾರ ಅಧಿಕಾರಿಗಳು, ರಾಜಕಾರಣಿಗಳು, ಬಿಸ್ನೆಸ್ ಮೆನ್ ಅಲ್ಲ, ಇವನ್ ಕೆಲ ಮಠಗಳು ನಾವು ನಡೆದಾಡೋ ದೇವರು ಅಂತ ಸಿದ್ಧಗಂಗಾ ಶ್ರೀನ ಕರಿತಾ ಇದ್ವಿ. ಅವ್ರ ಪಾದಕ್ಕೆ ನಾನು ನಮಸ್ಕಾರ ಮಾಡಿದ್ದೀನಿ. ಎಲ್ಲಿಯ ಬಸವಣ್ಣ, ಎಲ್ಲಿಯ ಸಿದ್ಧಗಂಗಾ ಶ್ರೀಗಳು, ಎಲ್ಲಿಯ ಕೆಲ ಇಂಪೋರ್ಟೆಡ್ ಕಾರ್ನಲ್ಲಿ ಓಡಾಡೋ ಸ್ವಾಮಿಗಳು? ಒಂದು ಸ್ವಾಮಿ ಕರ್ನಾಟಕದಲ್ಲಿ ಇರೋದೇ ಇಲ್ಲ. ಯಾವಾಗ ನೋಡು ದುಬೈ, UK, America. ಏನ್ ಮಾಡ್ತೀಯ ಗುರು ಅಲ್ಲೋಗಿ? ಏನ್ ಮಾಡ್ತೀಯಾ? ಒಂದಷ್ಟು ವಿಡಿಯೋಗಳು, ಒಂದಷ್ಟು ಫೋಟೋಗಳು ಸಿಕ್ಕಿದೆ. ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಬಿಟ್ರೆ ಆ ಮಠದ ಮರ್ಯಾದೆ ಹಾಳಾಗತ್ತೆ ಅಂತ ನಾವ್ ಆಗ್ತಾ ಇಲ್ಲ. 40ಕ್ಕೂ ಹೆಚ್ಚು ಇಂಪೋರ್ಟೆಡ್ ಗಾಡಿ ಇದೆ ರೀ, BMW ಅಲ್ರಿ. ಒಬ್ಬ ಸನ್ಯಾಸಿ ಇಂಪೋರ್ಟೆಡ್ ಗಾಡಿ ಬಿಟ್ರೆ ಕೆಳಗಡೆ ಇಳಿಯಲ್ಲ. He needs luxurious vehicles. 40ಕ್ಕೂ ಹೆಚ್ಚು ಲಕ್ಸುರಿ ವೆಹಿಕಲ್ ಅಲ್ಲಿ ಓಡಾಡೋದು ಒಬ್ಬ ಸ್ವಾಮಿ ಅಲ್ರಿ. ಸನ್ಯಾಸಿ ಅಂದ್ರೆ ಎಲ್ಲಿ? ಯಾವ ಸನ್ಯಾಸತ್ವಕ್ಕೆ ಅವರು ಅಡಿಮಾನ ಆಗಿದ್ದಾರೆ? ಎಲ್ಲಿಯ ಬಸವಣ್ಣ, ಎಲ್ಲಿಯ ಸಿದ್ಧಗಂಗಾ ಶ್ರೀಗಳು, ಎಲ್ಲಿಯ ಈ ಮಠದ ಸ್ವಾಮೀಜಿ ಶಿಷ್ಯ ಇದ್ದಾನೆ. ಅವನು ಬೆಳಗ್ಗೆ ಏಳೋದು 8 ಗಂಟೆಗೆ, ರಾತ್ರಿ 8ರಿಂದ 11 ಗಂಟೆವರೆಗೂ ಎಣ್ಣೆ ಹೊಡಿತಾನೆ. ಆ ಕ್ಯಾಂಪಸ್ ಅಲ್ಲೇ ಮನೆ ಮಾಡ್ಕೊಂಡಿದ್ದಾನೆ, ಮಾನ ಮರ್ಯಾದೆ ತೆಗೆದಾಕಿದ್ದಾನೆ. ರಿಯಲ್ ಎಸ್ಟೇಟ್ ಅಲ್ಲಿ ಹಾಕೋದು, ಚಾನೆಲ್ ಅಲ್ಲಿ ಹಾಕೋದು, ನಿರೂಪಕಿನ ಫಾರಿನ್ ಟ್ರಿಪ್ ಕಳ್ಸೋದು, ಬರೀ ಇದೆ ದಂಧೆ ಮಾಡೋರ್ಗೆ. ಈ ಸ್ವಾಮೀಜಿಗೆ ರಾಜಕಾರಣಿ ಯಾರಾದ್ರೂ ಮೈಗುಷಾರಿಲ್ಲ ಅಂದ್ರೆ ಆಸ್ಪತ್ರೆ ಹೋಗ್ತಾನೆ, ಡೆಲ್ಲಿಲಿ ಯಾವ್ದಾದ್ರು ರಾಜಕಾರಣಿ ಕರೆದ್ರೆ ಅಲ್ಲೋಯ್ತಾನೆ. ಇನ್ನೊಬ್ಬ ರಾಜಕಾರಣಿ ಮನೆ ಇಡಿ ರೈಡ್ ಮಾಡಿದ್ರೆ ಅಲ್ಲೋಗಿ ಸನ್ಯಾಸಿ ತರ ನಿಂತ್ಕೊಂತಾನೆ. ಸಾಮಾನ್ಯ ಜನರ ಜೊತೆ ಗುರುತಿಸ್ಕೊಳ್ಳೋ ಅಂತ ಸ್ವಾಮೀಜಿನೇ ಅಲ್ಲ. ನಾನು ಸಿದ್ಧಗಂಗಾ ಸೀನ್ ನೋಡಿದ್ದೀನಿ. ರಾತ್ರಿ 12 ಗಂಟೆಗೆ ನಾನ್ ಭೇಟಿ ಮಾಡಿದ್ದೀನಿ. ರಾತ್ರಿ 12 ಗಂಟೆಗೆ ಅವ್ರ ಕಾಲ ಹತ್ರ ನಾನ್ ಕೂತ್ಕೊಂಡಿದ್ದೀನಿ, ಭೇಟಿ ಮಾಡ್ತಾರೆ. ಆ ನಡೆದಾಡೋ ದೇವರು ಭೇಟಿ ಮಾಡ್ತಾ ಇದ್ರು. ಇವತ್ತಿನ ಮಠದ ಈ ಸ್ವಾಮಿ ಇಂಪೋರ್ಟೆಡ್ ಕಾರೇ ಬೇಕು, ಪ್ರೈವೇಟ್ ಜೆಟ್ಟೇ ಬೇಕು, ಪ್ರೈವೇಟ್ ಜೆಟ್ ಬೇಕ್ರಿ. ಪ್ರೈವೇಟ್ ಜೆಟ್ ಅಲ್ಲಿ ಓಡಾಡೋದು ದುಬೈನಲ್ಲಿ. ದುಬೈದು ಒಂದಷ್ಟು ಫೋಟೋಗಳು ಇಟ್ಕೊಂಡಿದೀವಿ ನಾವು. ಮಾನವ ಮರ್ಯಾದೆ ಹೋಗ್ಬಿಡುತ್ತೆ. ಯಾವಾಗ ನೋಡಿದ್ರು ಫಾರಿನ್, ಯಾವಾಗ ನೋಡಿದ್ರು ಫಾರಿನ್, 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 ಇಲ್ಲ ಶ್ರೀಮಂತರು ಫಾರಿನ್, ರಾಜಕಾರಣಿ. ಸಾಮಾನ್ಯ ಜನರ ಕೈಗೆ ಸಿಗಲ್ಲ. 40-50 ಇಂಪೋರ್ಟೆಡ್ ಕಾರ್ಗಳವಂತೆ, ವೋಲ್ವೋ, BMW, ಇಂಥ ಕಾರ್ ಇಲ್ಲ ಅಂತ ಒಬ್ಬ ಸನ್ಯಾಸಿ ಅಂತ ಹೇಳ್ಕೊಳೋ ಅಂತ ಸ್ವಾಮಿಗೆ 40 ಕಾರ್ ಬೇಕಾ? ಊಟ ಮಾಡೋದು ಬೆಳ್ಳಿ ತಟ್ಟೆನಲ್ಲಿ, ಬೆಳ್ಳಿ ತಟ್ಟೆನಲ್ಲಿ ಊಟ ಮಾಡೋದು. ಒಬ್ಬ ಸನ್ಯಾಸಿ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡ್ಬೇಕಾ? ಈ ಹೋರಾಟದಲ್ಲಿ ಹಿಂದೆ ಹೋಗೋ ಯಾವುದೇ ಲಕ್ಷಣ ನನಗಂತೂ ಕಾಣಿಸ್ತಾ ಇಲ್ಲ. We will not step it back. But ಸಾಮಾನ್ಯ ಜನ, ನೀವು ಯಾರು ನಂಬಿಕೆಯನ್ನ ಕಳ್ಕೊಂಬಾರ್ದು. dharmasthala ದ ವಿಚಾರದಲ್ಲಿ ಯಾವನಿಗೆ ಪ್ರಮೋಷನ್ ಕೊಡ್ಲಿ, ಯಾವುದನ್ನೇ ಮುಚ್ಚಾಕ್ಲಿ, ನ್ಯಾಯ ನಿಜವಾಗ್ಲೂ ಇದೆ, ಸಿಕ್ಕೇ ಸಿಗುತ್ತೆ. ಗೆದ್ದೇ ಗೆಲ್ಲುವೆವು, ಒಂದು ದಿನ ಗೆಲ್ಲಲೇಬೇಕು. ನಮ್ಮ ಒಳ್ಳೆತನ ಸಿಕ್ಕೇ ಸಿಗುತ್ತೆ. ಕಣ ಕಣದಲ್ಲೂ ಕನ್ನಡ. ಜೈ ಕನ್ನಡ ಅಂಬೆ. ಓಕೆ, don't worry, ನಾವೆಲ್ಲ ಇದ್ದೀವಿ. ಓಕೆ, ಯಾವುದೇ ಕಾರಣಕ್ಕೂ ಸೋಲಕ್ ಬಿಡಲ್ಲ, ನ್ಯಾಯ ಸಿಕ್ಕೇ ಸಿಗುತ್ತೆ. ನಿಧಾನ ಆಗ್ಬೋದು. ಭಗವಾನ್ ಕಿ ಗರ್ ಮೇ ದೇರೆ ಅಂಧೇರ್ ನೀ ಅಂತೆ. ಭಗವಂತನ ಮನೆಯಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು, ಆದ್ರೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾನ್ ಕಣ್ಣಾರೆ ನೋಡಿರುವಂತದ್ದು, ಅನುಭವಿಸಿರುವಂತದ್ದು. So do not lose hope and stay believed. Trust ಅಂದ್ ಮತ್ತೆ ಈ ನಂಬಿಕೆ ಅನ್ನೋದು ತುಂಬಾ ದೊಡ್ಡ ವಸ್ತು ರೀ. ನಾವ್ ಎಷ್ಟೇ ಕೆಟ್ಟ ಪರಿಸ್ಥಿತಿಲಿರ್ಲಿ, ಯಾವುದೇ ಕಾರಣಕ್ಕೂ ನಂಬಿಕೆಯನ್ನ ಕಳೆದುಕೊಳ್ಳಬೇಡಿ, ನಂಬಿಕೆಯನ್ನ ಕಳೆದುಕೊಳ್ಳಬೇಡಿ. ಇದೇ ನನ್ನ ವಿನಂತಿ. ನಾನು ಏನೂ ಮಾಡೋಕ್ಕಾಗಿಲ್ಲ ಅಂದ್ರೂ ನಿಮ್ಮಲ್ಲಿ ಕೇಳೋದೊಂದೇ, dharmasthala ಒಂದು ಯುದ್ಧಕಾಂಡವಾಗಿ ಮಾರ್ಪಟ್ಟಿದೆ. ಓಕೆ, ಆ ಯುದ್ಧಕಾಂಡದಲ್ಲಿ ನಾನು ಮುಳ್ಳ ಕೆಲಸ ಮಾಡ್ತೀನಿ. I will be a thorn. Okay, ಮುಟ್ಟಿದ್ರೆ ಏನಿಲ್ಲ, ಅವ್ರ ಕೈಯನ್ನೇ ಹಿಡ್ಕೊಳ್ಳೋಂತ ಮುಳ್ಳ ಕೆಲಸ ಮಾಡ್ತೀನಿ. ಏನೇ ಮಾಡ್ಲಿ ಪರವಾಗಿಲ್ಲ. ಮಂಜುನಾಥ್ ಗೌಡನಿಗೆ, ಇನ್ಸ್ಪೆಕ್ಟರ್ ಮಂಜುನಾಥನ್ ಗೌಡನಿಗೆ DYSP ಆಗಿ ಬಡ್ತಿಯಾಗಿದೆ. ಕಂಗ್ರಾಚುಲೇಷನ್ ಮಂಜುನಾಥ್ ಗೌಡ. ಓಕೆ, ನಾನು ಯಾವತ್ತಾದ್ರೂ CM ಆದ್ರೆ ನಾನು ಪರ್ಸನಲ್ ಆಗಿ ನನ್ನ CM ಆಫೀಸಲ್ಲಿ ತಮ್ಮನ್ನ ಮಡ್ಕೊಳ್ಬೇಕು ಅನ್ನೋ ಆಸೆ ಇದೆ. ಭಗವಂತನ ಇಚ್ಛೆ, ಆತ ಈಡೇರಿಸ್ತಾನೆ ಅಂತ ನಾನು ನಂಬಿದ್ದೀನಿ. Thank you Karnataka. ಕಣ ಕಣದಲ್ಲೂ ಕನ್ನಡ.